ನಮಸ್ಕಾರ, ಅಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ದೀಪಾ. ಇದೀಗ ಹೆಡ್ಲೈನ್ಸ್. ಸ್ಪಷ್ಟನೆ. ಕರ್ಣಿ ಸೇನಾ ಮುಖ್ಯಸ್ಥರ ಹತ್ಯೆ ಪ್ರಕರಣ, ಮೂವತ್ತೊಂದು ಸ್ಥಳಗಳಲ್ಲಿ ಎನ್ಐಎ ದಾಳಿ, ಪ್ರಮುಖ ಆರೋಪಿಯ ಬಂಧನ. ಪುಣ್ಯ ಪುಣ್ಯಸ್ಮರಣೆಯ ವೇಳೆ ಇರಾನ್ನಲ್ಲಿ ಬಾಂಬ್ ಸ್ಫೋಟ, ಎಪ್ಪತ್ಮೂರು ಮಂದಿ ಸಾವು, ನೂರ ಎಪ್ಪತ್ತು ಜನರಿಗೆ ಗಾಯ. ಅಮೆರಿಕವನ್ನು ದೂರಿದ ಇರಾನ್. ಬ್ರಿಟನ್ನಲ್ಲಿ ವಿಚಿತ್ರ ಪ್ರಕರಣ, ಹದಿನಾರು ವರ್ಷದ ಬಾಲಕಿ ಮೇಲೆ ಮೆಟಾವರ್ಸ್ನಲ್ಲಿ ಗ್ಯಾಂಗ್ ರೇಪ್, ತನಿಖೆ ನಡೆಸುತ್ತಿರುವ ಪೊಲೀಸರು. ಕೂಸಿನ ಆರೈಕೆಗೆ ಸಿಗ್ತಿಲ್ಲ ಸೂಕ್ತ ಮನೆ, ತಾಯಂದಿರಿಗೆ ಆಸರೆಯಾಗಬೇಕಿದ್ದ ಯೋಜನೆ ಹಿನ್ನಡೆ. ಶಿಶುಪಾಲನಾ ಕೇಂದ್ರದ ಕಾಮಗಾರಿ ಕುಂಠಿತ. ಇದೀಗ ಸುದ್ದಿಗಳ ವಿವರ. ಅಯೋಧ್ಯೆ ರಾಮಜನ್ಮಭೂಮಿಗಾಗಿ ಹುಬ್ಬಳ್ಳಿಯಲ್ಲಿ ನಡೆದ ಹೋರಾಟದಲ್ಲಿ ಭಾಗಿಯಾಗಿದ್ದ ಶ್ರೀಕಾಂತ್ ಪೂಜಾರಿ ಬಂಧನ ಕಾಕತಾಳೀಯ. ಇದರಲ್ಲಿ ಪ್ರತೀಕಾರವೂ ಇಲ್ಲ, ತುಷ್ಟೀಕರಣವೂ ಇಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದ್ದಾರೆ. ಹಳೆಯ ಪ್ರಕರಣಗಳನ್ನು ಪರಿಶೀಲನೆ ನಡೆಸುವ ವೇಳೆ ಪೊಲೀಸರು ಇತರೆ ಮೂವತ್ತಾರು ಜನರ ಜೊತೆಗೆ ಇವರನ್ನು ಕೂಡ ಬಂಧಿಸಿದ್ದಾರೆ ಎಂದು ಹೇಳಿದ್ದಾರೆ. ಅಕ್ರಮ ಸಾರಾಯಿ ಮಾರಾಟ, ಡೋಂಬಿ, ಮಟಕ, ಜೂಜಾಟ ಮುಂತಾದ ಹದಿನಾರು ಸಮಾಜಘಾತುಕ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಆರೋಪ ಎದುರಿಸುತ್ತಿರುವ ವ್ಯಕ್ತಿಯ ಪರವಾಗಿ ಪ್ರತಿಭಟನೆ ನಡೆಸುತ್ತಿರುವ ಬಿಜೆಪಿ ನಾಯಕರು ಈತನ ಎಲ್ಲಾ ಅಪರಾಧ ಕೃತ್ಯಗಳಿಗೆ ತಮ್ಮ ಪಕ್ಷದ ಬೆಂಬಲವಿದೆ ಎಂಬುದನ್ನು ಬಹಿರಂಗವಾಗಿ ಹೇಳಲಿ ಅಥವಾ ಪ್ರತಿಭಟನೆ ಕೈಬಿಟ್ಟು ಸಾರ್ವಜನಿಕವಾಗಿ ಕ್ಷಮೆ ಕೋರಲಿ ಎಂದು ಕಿಡಿಕಾರಿದ್ದಾರೆ. ಶ್ರೀ ರಾಷ್ಟ್ರೀಯ ರಜಪೂತ ಕರ್ಣಿ ಸೇನೆಯ ಮುಖ್ಯಸ್ಥ ಸುಖದೇವ್ ಸಿಂಗ್ ಗೋಗೇಮಡಿ ಹತ್ಯೆಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಬುಧವಾರ ಪ್ರಮುಖ ಆರೋಪಿಯನ್ನು ಬಂಧಿಸಿದೆ. ಎನ್ಐಎ ರಾಜಸ್ಥಾನ ಮತ್ತು ಹರಿಯಾಣದ ಹಲವು ಸ್ಥಳಗಳಲ್ಲಿ ದಾಳಿ ನಡೆಸಿದ್ದು ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದೆ. ಬಂಧಿತ ಆರೋಪಿ ಅಶೋಕ್ ಕುಮಾರ್ ಗ್ಯಾಂಗ್ಸ್ಟರ್ ರೋಹಿತ್ ಗೋಡಾರ ಜೊತೆ ನಿಕಟ ಸಂಪರ್ಕ ಹೊಂದಿದ್ದು ಗೋಗೆಮಡಿ ಹತ್ಯೆಯನ್ನು ಹೊಣೆಯನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಒಪ್ಪಿಕೊಂಡಿದ್ದ. ತನಿಖಾ ಸಂಸ್ಥೆಯು ಡಿಸೆಂಬರ್ ಹನ್ನೊಂದರಂದು ಪೊಲೀಸರಿಂದ ತನಿಖೆಯನ್ನು ವಹಿಸಿಕೊಂಡಿತ್ತು. ಮೂವತ್ತೊಂದು ಸ್ಥಳಗಳಲ್ಲಿ ಬುಧವಾರ ದಾಳಿ ನಡೆಸಿದ ಎನ್ಐಎ ಹಲವಾರು ಶಂಕಿತರನ್ನು ಪ್ರಶ್ನಿಸಿದೆ. ರಾಜಸ್ಥಾನದ ಜುಂಜುವಿನಲ್ಲಿ ಹಲವಾರು ಶಸ್ತ್ರಾಸ್ತ್ರಗಳನ್ನು ಮತ್ತು ಮದ್ದುಗುಂಡುಗಳನ್ನು ವಶಪಡಿಸಿಕೊಂಡ ನಂತರ ಪ್ರಮುಖ ಶಂಕಿತ ಅಶೋಕ್ ಕುಮಾರನನ್ನು ಬಂಧಿಸಲಾಗಿದೆ ಎಂದು ಎನ್ಐಎ ಹೇಳಿದೆ. ಬಂಧಿತ ಆರೋಪಿಗಳು ಮತ್ತು ಶಂಕಿತರ ನಿರಂತರ ವಿಚಾರಣೆಯು ಹತ್ಯೆಯಲ್ಲಿ ಹರಿಯಾಣ ಮತ್ತು ರಾಜಸ್ಥಾನದ ಮೂಲದ ಹಾರ್ಡ್ ಕೋರ್ ಕ್ರಿಮಿನಲ್ಗಳು ಮತ್ತು ಸಂಘಟಿತ ಕ್ರಿಮಿನಲ್ಗಳ ಗ್ಯಾಂಗ್ಗಳ ಸದಸ್ಯರ ಕೈವಾಡವನ್ನು ಬಹಿರಂಗಪಡಿಸಿದೆ ಎಂದು ಫೆಡರಲ್ ಏಜೆನ್ಸಿ ಹೇಳಿದೆ.
ಇರಾನ್ ಸೇನಾಧಿಕಾರಿಯಾಗಿದ್ದ ಕಾಸಿಂ ಸುಲೇಮಾನಿಯವರ ಎರಡನೇ ವರ್ಷದ ಪುಣ್ಯಸ್ಮರಣೆ ಸಂದರ್ಭದಲ್ಲಿ ಬಾಂಬ್ ಸ್ಫೋಟವಾಗಿದ್ದು ಎಪ್ಪತ್ಮೂರು ಎಪ್ಪತ್ಮೂರು ಮಂದಿ ಸಾವಿಗೀಡಾಗಿದ್ದಾರೆ ಎಂದು ವರದಿಯಾಗಿದೆ. ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಜನರನ್ನು ಗುರಿಯಾಗಿಸಿಕೊಂಡು ಈ ಬಾಂಬ್ ಸ್ಫೋಟವಾಗಿದೆ. ದಕ್ಷಿಣ ನಗರವಾದ ಕರ್ಮನ್ನಲ್ಲಿರುವ ಸಾಹೇಬ್ ಆಲ್ ಜಮಾನ್ ಮಸೀದಿ ಮೆರವಣಿಗೆಯಲ್ಲಿ ಎರಡು ಬಾರಿ ಸ್ಫೋಟಗಳು ಸಂಭವಿಸಿದ್ದು ಎಪ್ಪತ್ಮೂರು ಮಂದಿ ಮೃತಪಟ್ಟಿದ್ದಾರೆ, ನೂರ ಎಪ್ಪತ್ತೊಂದು ಜನರು ಗಾಯಗೊಂಡಿದ್ದಾರೆ ಎಂದು ಸ್ಥಳೀಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಆನ್ಲೈನ್ನಲ್ಲಿ ನಡೆದ ಸಾಮೂಹಿಕ ಅತ್ಯಾಚಾರ ವಿಚಿತ್ರ ಪ್ರಕರಣವೊಂದು ದಾಖಲಾಗಿದೆ. ಆನ್ಲೈನ್ ಮೆಟಾವರ್ಸ್ನಲ್ಲಿ ಹದಿನಾರು ವರ್ಷದ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದ್ದು, ಈ ಸಂಬಂಧ ದಾಖಲಾದ ಜಗತ್ತಿನ ಮೊದಲ ಪ್ರಕರಣದ ಕುರಿತು ಬ್ರಿಟನ್ನಲ್ಲಿ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ತನ್ನದೇ ಅವತಾರದ ಡಿಜಿಟಲ್ ಸೃಷ್ಟಿಯ ಮೇಲೆ ಆನ್ಲೈನ್ನಲ್ಲಿರುವ ಅಪರಿಚಿತರು ಸಾಮೂಹಿಕ ಅತಿಚಾರ ಅತ್ಯಾಚಾರ ಎಸಗಿರುವುದು ಕಂಡು ತನಗೆ ತೀವ್ರ ಆಘಾತವಾಗಿದೆ ಎಂದು ಬಾಲಕಿ ತಿಳಿಸಿದ್ದಾಳೆ. ಬಾಲಕಿಯು ಆನ್ಲೈನ್ನ ಇಮರ್ಸಿವ್ ಗೇಮ್ನಲ್ಲಿ ವರ್ಚುವಲ್ ರಿಯಾಲಿಟಿ ಹೆಡ್ಸೆಟ್ ಅನ್ನು ಧರಿಸಿದ್ಲು. ಇದು ಆನ್ಲೈನ್ ಗೇಮ್ ಆಗಿದ್ರಿಂದ ಆಕೆ ಯಾವುದೇ ದೈಹಿಕ ಘಾಸಿಗೆ ಒಳಗಾಗದೇ ಇದ್ದರೂ ತನ್ನನ್ನು ವಾಸ್ತವ ಜಗತ್ತಿನಲ್ಲಿ ಯಾರೋ ಅತ್ಯಾಚಾರ ಮಾಡಿದರಂತೆ ಬಾಲಕಿಯು ಭಾವನಾತ್ಮಕ ಹಾಗೂ ಮಾನಸಿಕ ಆಘಾತಕ್ಕೆ ತುತ್ತಾಗಿದ್ದಾಳೆ ಎಂದು the new York post ವರದಿ ಮಾಡಿದೆ. ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮನರೇಗಾ ಯೋಜನೆಯಡಿ ಗ್ರಾಮೀಣ ಪ್ರದೇಶಗಳಲ್ಲಿ ನಿರ್ಮಿಸಲು ಹೊರಟಿರುವ ಕೂಸಿನ ಮನೆಗಳಿಗೆ ಸೂಕ್ತ ಕೊಠಡಿ ಲಭಿಸಿದ ಕಾರಣ ಶಿಶು ಪಾಲನೆ ಕೇಂದ್ರ ಆರಂಭಿಸುವ ಸರ್ಕಾರದ ಮಹತ್ವಾಕಾಂಕ್ಷೆಗೆ ಹಿನ್ನಡೆಯಾಗಿದೆ. ರಾಜ್ಯಾದ್ಯಂತ ನಾಲ್ಕು ಸಾವಿರ ಕೂಸಿನ ಮನೆಗಳ ನಿರ್ಮಾಣ ಗುರಿ ಪೈಕಿ ಈವರೆಗೆ ಆರಂಭವಾಗಿದ್ದು ಎಂಟುನೂರ ತೊಂಬತ್ತೆರಡು ಮಾತ್ರ. ಅವುಗಳಲ್ಲಿ ಕೊಪ್ಪಳದಲ್ಲಿ ಅತಿ ಹೆಚ್ಚು ನೂರ ಐವತ್ತೈದು ಮನೆಗಳು ಆರಂಭವಾಗಿದೆ. ಬಳ್ಳಾರಿ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಉಡುಪಿ ಹಾಗೂ ಯಾದಗಿರಿ ಜಿಲ್ಲೆಗಳಲ್ಲಿ ಪ್ರಗತಿ ಶೂನ್ಯವಾಗಿದ್ದು, Bengaluru ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಹಾಸನ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಆರಂಭಿಸಿರುವ ಕೂಸಿನ ಮನೆಗಳ ಸಂಖ್ಯೆ ಎಡಂಕಿ ಎರಡಂಕಿ ತಲುಪಿಲ್ಲ. ಇನ್ನು ಐನೂರಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳನ್ನು ಹೊಂದಿರುವ ಬೆಳಗಾವಿಯಲ್ಲಿ ನಾಲ್ಕುನೂರ ಎಂಟು ಕೂಸಿನ ಮನೆಗಳನ್ನು ಆರಂಭಿಸುವಂತೆ ರಾಜ್ಯ ಸರ್ಕಾರ ಗುರಿ ನೀಡಿತು. ಈವರೆಗೆ ಎರಡುನೂರ ಅರವತ್ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಸಿನ ಮನೆಗಳಿಗೆ ಕೊಠಡಿಗಳನ್ನು ಅಂತಿಮಗೊಳಿಸಲಾಗಿದ್ದು, ಹದಿನೆಂಟು ಮಾರ ಮಾತ್ರ ಆರಂಭಗೊಂಡಿವೆ. ಯೋಜನೆ ಆರಂಭಿಸಿ ಅರ್ಧ ವರ್ಷ ಕಳೆದರೂ ಇನ್ನೂರಕ್ಕೂ ಅಧಿಕ ಸ್ಥಳಗಳಲ್ಲಿ ಕೂಸಿನ ಮನೆ ತೆರೆಯುವ ಬಗ್ಗೆ ಸ್ಪಷ್ಟತೆ ಇಲ್ಲ. ಇವತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Alma news twenty four.